ಅದರಿಂದ ಯಾವುದೇ ಥರವಾದ ಹೊರೆ ಆಗಲ್ಲ. ಮತ್ತು ಈಗಾಗಲೇ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶವು 3 ತಿಂಗಳಿಗೆ ಆ ರಾಜ್ಯದಲ್ಲಿ ಜಾತಿ ಸಮೀಕ್ಷೆಯನ್ನು ಮಾಡಿ ಒಳ ಮೀಸಲಾತಿಗೆ ಸಹಕಾರಿಯಾಗುವಂಥ ರೀತಿಯಲ್ಲಿ ಅವರು ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲೂ 3 ತಿಂಗಳೊಳಗಡೆ ಜಾತಿ ಸಮೀಕ್ಷೆಯನ್ನು ಮಾಡಿ ಒಳ ಮೀಸಲಾತಿ ವಿಚಾರವನ್ನ ಕೈಗೆತ್ಕೊಬೇಕು ಅಂತ ಅನ್ನೋದನ್ನ ನಾವೆಲ್ಲರನ್ನೂ ಪ್ರಸ್ತಾಪ ಮಾಡಿದ್ವಿ. ಸರ್ಕಾರ ಅದಕ್ಕೆ ಬದ್ಧವಾಗಿ ಯಾವುದೇ ಥರವಾದ್ದು ಅನುಮಾನ ಮತ್ತು ಯಾವುದೇ ಥರವಾದ್ದು ಬೇರೆ ಥರದ್ದು ಯಾವುದಕ್ಕೂ ಆಸ್ಪದವನ್ನು ಕೊಡದೆ ನಮ್ಮ ಸರ್ಕಾರ ಅದ್ರ ಬಗ್ಗೆ ಕ್ರಮ ಕೈಗೊಂಡೈತೆ, ನಡೀತಾ ಐತೆ ಅದು.
ಅಂದ್ರೆ ಕಾಂಗ್ರೆಸ್ ಶಾಸಕರ ಒತ್ತಾಯದ ಮೇರೆಗೆ ಮರು ಸರ್ವೆ ಮಾಡ್ತಿರೋದು.
ಮತ್ತೆ ಆರ್ಥಿಕ ಹೊರೆ ಆಗಲ್ವಾ ಸರ್ ಅದು?
ಎಲ್ಲಾ ಸಾಮಾನ್ಯ ಜನರು ಇಂದ ಹಿಡಿದು ಕಾಂಗ್ರೆಸ್ ಶಾಸಕರು ಒತ್ತಾಯನೂ ಇದಕ್ಕೆ ಸೇರೈತೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಬಟ್ ಹೊರೆ ಆಗಲ್ವಾ ಸರ್? ಕೋಟ್ಯಾಂತರ ರೂಪಾಯಿ ಹಣ ನೆನೆಗುದಿಗೆ ಬೀಳ್ತಿದೆ ಅಂತ ಅನ್ಸಲ್ವಾ ಸರ್? ಒಂದು ಆಲ್ರೆಡಿ ಮಾಡಾಕಿದ್ದಾರೆ.
ಯಾವುದೇ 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 ಕಾರಣಕ್ಕೂ ಹೊರೆ ಆಗಲ್ಲ. ಹೊರೆ ಆಗದಾಗಿದ್ರೆ ಯಾರೋ ಹೇಳಿದ್ರು, ನಾನು ನಿಮ್ಮ ಮೀಡಿಯಾದಲ್ಲೇ ನೋಡಿದೆ, ಡಸ್ಟ್ಬಿನ್ಗೆ ಎಸ್ಬಿಟ್ರು ಅಷ್ಟೊಂದು ಕೋಟ್ಯಾಂತರ ರೂಪಾಯಿನ ಅಂತ, ನಮ್ಮ ಸಂಸದರು ಅಂತ ಅನ್ಕೊಂತೀನಿ ನಾನು. ಅದನ್ನ ರಿಪೋರ್ಟ್ನ ತಯಾರಾದಾಗ, ಆ ಸಮೀಕ್ಷೆ ಇದ್ದಾಗ ಏನಕ್ಕೆ ಅದನ್ನು ವಿರೋಧ ಮಾಡಿದ್ರು? ಅವರಿಂದನೇ ತಾನೇ ಡಸ್ಟ್ಬಿನ್ಗೆ ಹೋಗಿದ್ದದ್ದು. ಡಸ್ಟ್ಬಿನ್ಗೆ ಹೋಗೋದಕ್ಕೆ ಕಾರಣ ಯಾರು? ಭಾರತೀಯ ಜನತಾ ಪಕ್ಷದವ್ರು ತಾನೆ. ಅವ್ರು ವಿರೋಧ ಮಾಡದೇ ಇದ್ದಿದ್ರೆ ಅದ್ರ ಆಧಾರದ ಮೇಲೆ ಮಾಡ್ತಿದ್ರು. ನಮ್ಗೆ ಆ ಸಮೀಕ್ಷೆ 100ಕ್ಕೆ 100 ಕರೆಕ್ಟ್ ಆಗೈತೆ ಅಂತ ಇವತ್ತಿಗೂ ಹೇಳ್ತೀವಿ ನಾವು. ಅವತ್ತೇನು ಜಾತಿ ಸಮೀಕ್ಷೆ ಮಾಡಿದ್ರು, ಸಮುದಾಯ ಸಮೀಕ್ಷೆಗಳು ಮಾಡಿದ್ರು, ಅದು 100ಕ್ಕೆ 100 ಸತ್ಯವಾಗಿತ್ತು. ಇವತ್ತೂ ಈಗ ಕೇಂದ್ರ ಸರ್ಕಾರವನ್ನು ಮಾಡ್ತಾ ಇತ್ತಲ್ಲ, ಅವ್ರಿಗೆ ಗೊತ್ತಾಗ್ಲಿ.
ಮತ್ತೆ ಅದೇ ರಿಸಲ್ಟ್ ಬರುತ್ತೆ, ಮತ್ತೆ ಅದೇ ರಿಸಲ್ಟ್.
1000% ರೀ. ಏನಕ್ಕೆ ಬದಲಾವಣೆ ಆಯ್ತದೆ? ಒಂದ್ 25ರಿಂದ 30 ಲಕ್ಷ ಜನ ಜನಸಂಖ್ಯೆ ಜಾಸ್ತಿ ಆಗಿರ್ಬೋದು ಅಷ್ಟೇ, ಇಲ್ಲ ಒಂದ್ 50 ಲಕ್ಷ ಜನ ಜನಸಂಖ್ಯೆ ಜಾಸ್ತಿ ಆಗಿರ್ಬೋದು. ಹಾಗಾಗಿ ಈಗ ನೋಡ್ರಿ, ನಾನು ಒಬ್ಬ ಒಕ್ಕಲಿಗನಾಗಿ ನಾವು 1.5 ಲಕ್ಷ 1.5 ಕೋಟಿ ಇದೀವಿ, 2 ಕೋಟಿ ಇದೀವಿ ನಾವು ಕರ್ನಾಟಕ ರಾಜ್ಯದಲ್ಲಿ ಅಂತ ನಾನು ಹೇಳ್ತೀನಿ. ನಾನು ಸಮೀಕ್ಷೆ ಪ್ರಕಾರ, ಸಮೀಕ್ಷೆ ಪ್ರಾಮಾಣಿಕತೆಯಿಂದ ನಡೆದೈತೆ, ಏನೈತೆ ಅದೇನೇ ಇರೋದು.
ಬಟ್ ರಾಜ್ಯದಲ್ಲಿ
ನಮ್ಮ ಬರೀ ಒಕ್ಕಲಿಗ ಸಮುದಾಯ ಒಂದೇ ಅಲ್ಲ, ಎಲ್ಲಾ ಸಮುದಾಯದವರು ಇದ್ರ ಬಗ್ಗೆ ಅಪಸ್ವರವನ್ನ ಎತ್ತಿದ್ರು. ಏನಕ್ಕೆ ಅಂತಂದ್ರೆ ನಾವು ಅಷ್ಟಿದೀವಿ, ಕಡಿಮೆ ತೋರಿಸ್ತವ್ರೆ ಅಂತ. ಹಾಗಾಗಿ ಮತ್ತೊಮ್ಮೆ ಸಮೀಕ್ಷೆ ಮಾಡ್ಲೇಬೇಕು ಅಂತ ಅಂದ್ಬಿಟ್ಟು ನಾವು ಎಲ್ಲರನ್ನು ಒತ್ತಾಯ ಮಾಡಿದ್ವಿ, ಮಾಡ್ತಾ ಇದ್ದಾರೆ.
ಸರ್, ಈಗ ರಾಜ್ಯದಲ್ಲಿ ಮತ್ತೊಂದು ಕೂಗು ಸರ್, ಸಿಎಂ ಬದಲಾವಣೆ ಆಗ್ತಾರೆ,
ಅದು ಹೈಕಮಾಂಡ್ ಸೇರಿದಂತ ವಿಚಾರ. ನಮ್ಗೆಲ್ಲ ಮಾಹಿತಿ ಇರೋ ಪ್ರಕಾರ ಸಿಎಂ ಬದಲಾವಣೆ ಆಗುವಂಥದ್ದು ಯಾವುದೇ ತರವಾದ ಚಟುವಟಿಕೆಗಳು ನಡೀತಾ ಇಲ್ಲ ನಮ್ಮ ಪಕ್ಷದಲ್ಲಿ.
ಅಧಿಕಾರ ಹಂಚಿಕೆ ಆಗಿದೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ ಬಿಟ್ಕೊಡ್ಬೇಕು.
ಅದು ಹೈಕಮಾಂಡ್ ಸಮ್ಮುಖದಲ್ಲಿ ನಡೆದಿರುವಂತ ವಿಚಾರ ಅಂತ ಅನ್ಕೊಂತೀನಿ ನಾನು. ನಮ್ಮನ್ನೆಲ್ಲರನ್ನು ಕರೆದಿ, ನಮ್ಮನ್ನೆಲ್ಲರನ್ನು ಕೂರಿಸಿ ಶಾಸಕರುಗಳನ್ನ ಶಾಸಕಾಂಗ ಸಭೆಯಲ್ಲಿ ಇವೆಲ್ಲವನ್ನು ಚರ್ಚೆ ಆಗಿಲ್ಲ. ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ವಿಶ್ವನಾಥ್ ಹೇಳಿದ
ಬದಲಾವಣೆಗೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ಬದಲಾವಣೆಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ತದೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ನಮ್ಗೀಗ ಏನು ನಮ್ಮ ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ಉತ್ತಮವಾದಂಥ ಆಡಳಿತವನ್ನ ಪಾರದರ್ಶಕವಾಗಿ ಕೊಡ್ತಾ ಇದ್ದಾರೆ. ನಮ್ಗೇನು ಯಾವುದೇ ತರವಾದ ವ್ಯತ್ಯಾಸ ಕಾಣಿಸ್ತಾ ಇಲ್ಲ.
ಬಟ್ ಇನ್ನು 6 ತಿಂಗಳೊಳಗಡೆ ಸರ್ಕಾರ ಅಂದ್ರೆ ಸಿಎಂ ಬದಲಾವಣೆ ಆಗ್ತಾರೆ, ನಾವು ಕೈ ಕೂರಲ್ಲ, ಕೈ ಕಟ್ಟಿ ಕೂರಲ್ಲ, ನಾವು ರಾಜಕಾರಣ ಮಾಡ್ತೀವಿ ಅಂತ Bjp ಅವ್ರು ಹೇಳ್ತಾರೆ ಸರ್.
Bjp ಅವ್ರು ಏನ್ರಿ ಮಾಡಕ್ಕಾಯ್ತದೆ? Bjp ಅವರು ಅವರೇ 3 ಮತ್ತೊಂದು 4 ಬಾಗ್ಲಾಗೈತೆ ಅವರು. ಆ ವಿಧಾನಸಭೆ ಒಳಗೆ ಬರ್ಬೇಕು, ನೀವು ನೋಡ್ಬೇಕು. ಆ ಕಾರಿಡಾರ್ ಅಲ್ಲಿ 5-5 ಜನ ಒಂದೊಂದು ಗುಂಪು, 10 ಗುಂಪು ಐತೆ.
ಬಟ್ ಅವ್ರು ಹೇಳ್ತಾರೆ ಸರ್, ಕಾಂಗ್ರೆಸ್ ಅಲ್ಲೂ ಕೂಡ ಅದೇ ರೀತಿ ಮನೆಯಲ್ಲೂ 3 ಬಾಗ್ಲಿದೆ, DK Shivakumar ಒಂದ್ ಬಣ, ಸತೀಶ್ ಜಾರಕಿಹೊಳಿ ಅವ್ರದೊಂದ್ ಬಣ, MB Patil ಒಂದ್ ಬಣ.
ಯಾವುದೇ ಕಾರಣಕ್ಕೂ ಇಲ್ಲ. DK Shivakumar ಇವತ್ತವರೆಗೆ ಎಲ್ಲಾದ್ರೂ ವೈಯಕ್ತಿಕವಾದಂತ ಹೇಳಿಕೆ ಕೊಟ್ಟವರ? ಸಿದ್ದರಾಮಯ್ಯನವರು ಇವತ್ತವರೆಗೆ ಎಲ್ಲಾರು DK ಶಿವಕುಮಾರ್ಗೆ ವಿರುದ್ಧವಾಗಿ ಎಲ್ಲರನ್ನು ಹೇಳಿಕೆ ಕೊಟ್ಟವರ? ಯಾವುದೇ ಕಾರಣಕ್ಕೂ ಕೊಟ್ಟಿಲ್ಲ. ಅವ್ರು ಹೂವೇ, ಅವರು ಭ್ರಮೇಲಿ ಇದ್ದಾರೆ. ಅವರು ಭ್ರಮೇಲಿ ಜೀವಿಸುವಂತವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ, ಜೀವಿಸ್ಲಿ ಅವರು.
ಸರಿ
ವಿಶ್ವನಾಥ್ ಅವ್ರು ಹೇಳಿದ್ದಾರೆ ಸರ್, ನವೆಂಬರ್ ಬದಲಾವಣೆ ಆಗೇ ಆಗತ್ತೆ.
ವಿಶ್ವನಾಥ್ ಮಾತು ಬಿಡ್ರಿ, ವಿಶ್ವನಾಥ್ ಅವ್ರು ಎಷ್ಟು ಹೇಳ್ತಾರ್ರಿ, ಎಲ್ಲಾ ತರನು ಮಾತಾಡ್ತಾರೆ ಅವರು. ಯಾರ ಬಗ್ಗೆ ಮಾತಾಡಲ್ಲ.
ಸರ್,
ನಾಳೆ ಇನ್ನೊಬ್ರ ಬಗ್ಗೆನೂ ಮಾತಾಡ್ತಾರೆ ಅವರು.
ಬಟ್ ಈಗ ಸರ್ ಕಾವೇರಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ ಸರ್ ರಾಜ್ಯ ಸರ್ಕಾರ ನೂರಾರು ಕೋಟಿ ವೆಚ್ಚದಲ್ಲಿ. ಮಂಡ್ಯ ರೈತರ ವಿರೋಧ ಇದೆ ಸರ್. ಮಂಡ್ಯ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಇಡೀ ನಾಡಿನ ಜನರ ವಿರೋಧ ವ್ಯಕ್ತ ಆಗ್ತಿದೆ. ಅದ್ರ ನಡುವೆಯೂ ಅಮ್ಯೂಸ್ಮೆಂಟ್ ಪಾರ್ಕ್ ಬೇಕಾ
ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿದ್ರೆ ರೈತರುಗಳಿಗೆ ಏನಾದ್ರೂ ಸಮಸ್ಯೆ ಆಯ್ತದೆ ಅಂತ ಅಂದ್ರೆ ಮಾಡೋದ್ ಬೇಡ. ರೈತರುಗಳಿಗೆ ಯಾವುದೇ ತರವಾದ ಸಮಸ್ಯೆ ಅಲ್ಲಿ ಆಗಲ್ಲ. ಇವತ್ತು ಎಲ್ಲಾ ಬೇರೆ ದೇಶಗಳಲ್ಲಿ ನಾವು ಹೋಗಿ ನೋಡಿದಾಗ ಅವ್ರು ಸಣ್ಣ ಈ ತರದ ಸಣ್ಣ ಡ್ಯಾಮ್ಗಳಿದ್ರೆ ಅಲ್ಲೇನೆ ಅವರು ತುಂಬಾ ಉತ್ತಮವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಾವೇರಿ ಆರತಿ, ನಮ್ಮ ಸಂಸ್ಕಾರದಲ್ಲಿ ಆರತಿ ಮಾಡೋ ರೀತಿಯಲ್ಲಿ ಕಾವೇರಿ ಆರತಿಯನ್ನ ಮಾಡುವಂಥದ್ದು, ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡುವಂಥದ್ದು, ಅದು ಉತ್ತಮವಾದಂಥ ಬೆಳವಣಿಗೆ. ಅದನ್ನ ಅದು ಇವತ್ತಿನ ರೈತರಿಗೆ ತೊಂದರೆ ಆದ್ರೆ ಬೇಡ, ರೈತರಿಗೇನು ತೊಂದರೆ ಆಗಲ್ಲ. ಇದನ್ನ ವಿರೋಧ ಪಕ್ಷದವ್ರು ವಿರೋಧ ಮಾಡ್ತಾ ಇರೋದು. ಪ್ರಾಮಾಣಿಕವಾಗಿ ರೈತರು ಯಾರು ರೈತನ ಕೆಲಸ ಮಾಡ್ತಾನೆ, ಗದ್ದೆ ಉತ್ಕೊಂಡು ಬಿತ್ತನೆ ಹಾಕೊಂಡು ಬೆಳೆಯುವಂತವನೇ, ಅವನು ಇದನ್ನು ವಿರೋಧ ಮಾಡಲ್ಲ. ನೆಕ್ಸ್ಟ್ ಜನರೇಷನ್ಗೆ ಇದೆಲ್ಲವೂ ಅವಶ್ಯಕತೆ ಇರೋದ್ರಿಂದ ಅದನ್ನ ಮಾಡೋದು ಒಳ್ಳೇದು ಅಂತ ಅನ್ನೋದು ನನ್ನ ಅನಿಸಿಕೆ.
ಸರ್? RCB ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ವಿಚಾರಣೆ ನಡೀತದೆ ಸರ್. ಬಟ್ ಇಲ್ಲಿ ರಾಜ್ಯ ಸರ್ಕಾರದೇ ಪ್ರಮುಖ ಪಾತ್ರ ಇದರಲ್ಲಿ ಘಟನೆಯಲ್ಲಿ ಅಂತ ಒಂದ್ ಭಾಗ. ಎರಡನೇದು ಸರ್, ಒಂದ್ ಕಣ್ಗೆ ಒಂದ್ ಬೆಣ್ಣೆ, ಒಂದ್ ಕಣ್ಗೆ ಸುಣ್ಣ ತರ ಮಾಡ್ತಿದ್ದಾರೆ ಒಂದ್ ಕಡೆ. ಯಾಕಂದ್ರೆ ದಯಾನಂದ್ ಅವ್ರನ್ನ ಅಮಾನತ್ ಮಾಡೋ ಕೆಲ್ಸಕ್ಕೆ ಮಾಡಿದ್ರು, ಈ ಕಡೆಗೆ ನಿಂಬಾಳ್ಕರ್ ಅವ್ರಿಗೆ ವಿದೇಶಕ್ಕೆ ಕಳಿಸ್ತಿದ್ದಾರೆ. ಎಷ್ಟು ಮಟ್ಟಿಗೆ
ಆ ಥರ ಎಲ್ಲ ಏನಿಲ್ಲ. ದಯಾನಂದ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ದು ಅದೊಂಥರ ಅದೊಂದು ವಿಚಾರದಲ್ಲಿ ನನಗೂ ಒಂದ್ ಸ್ವಲ್ಪ ಬೇಸರ ಆಯ್ತು. ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಯಾಕೆಂದ್ರೆ ಅದು ಅನಿರೀಕ್ಷಿತವಾದಂಥ ಘಟನೆ. ಅದು ಏನ್ ಆಕ್ಸಿಡೆಂಟ್ ಅಂತ ಹೇಳ್ತೀವಿ, ಈಗ ಸ್ಕೂಟ್ರಲ್ಲಿ ಹೋಗ್ಬೇಕಾದ್ರೆ ನಾವು ರೋಡಲ್ಲಿ ಆಕ್ಸಿಡೆಂಟ್ ಆದ್ರೆ ಅದನ್ನ ಉದ್ದೇಶಪೂರ್ವಕವಾಗಿ ನಡೆದಂಥ ಘಟನೆ ಅಲ್ಲ ಅದು, ಹಂಗ್ ನಡೆದಿರುವಂಥ ಘಟನೆ. ಮತ್ತೆ ಅಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆನೂ ಇರಲಿಲ್ಲ. RCB ಫ್ಯಾನ್ಸ್ಗಳು ಅಷ್ಟೊಂದು ಕ್ರೇಜ್ ಆಗಿದ್ದಾರೆ, ಮತ್ತೆ ಅಷ್ಟೊಂದು ಜನ ಬಂದು ಅದರಲ್ಲಿ ಭಾಗವಹಿಸ್ತಾರೆ ಅಂತ ಅನ್ನೋದು ಯಾರಿಗೂ ಗೊತ್ತಿಲ್ಲದಿದ್ದಂಥ ವಿಚಾರ. ಹಾಗಾಗಿ ಅದು ನಡೆದೈತೆ. ಅದ್ರ ಬಗ್ಗೆ ಜಾಸ್ತಿ
ಮೀನ್ಸ್ ಹೇಳೋದಂದ್ರೆ ಸರ್, ಪ್ರಾಮಾಣಿಕತೆಗೆ ಬೆಲೆ ಇಲ್ವಾ?
ಇಲ್ಲ. ದಯಾನಂದ್ ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಐತೆ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಅವ್ರ ಬಗ್ಗೆ ಅಪಾರವಾದ ಗೌರವ ಐತಿ. ಮತ್ತು ಅವರು ಪ್ರಾಮಾಣಿಕ ಅಧಿಕಾರಿ ಅಂತಾನೆ ಪೊಲೀಸ್ ಕಮಿಷನರ್ ಹುದ್ದೆಗೆ ಅವ್ರನ್ನ ನೇಮಕ ಮಾಡಿದ್ದು. ಅದು ಏನಾಗೈತೆ ಅದನ್ನ ಸರಿ ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತೆ ಅದು.
Thank you.